ನಮಸ್ತೆ ಸ್ನೇಹಿತರೆ, Vijay's kitchenಗೆ ಸ್ವಾಗತ. ನಾನಿವತ್ತು ಗೋರೆಕಾಯಿ ಅಥವಾ ಚೌಳಿಕಾಯಿ ಪಲ್ಯ, ನಮ್ಮ ಕಡೆ ಚೌಳಿಕಾಯಿ ಅಂತಾರೆ ಇದಕ್ಕೆ, ಅದು ಮಾಡಕತ್ತೀನಿ. ಹ್ಯಾಂಗೆ ಮಾಡೋದಂತ ನೋಡೋಣ ಬರ್ರಿ. ಇಲ್ಲಿ ನಾನಿಲ್ಲಿ 250 ಗ್ರಾಮ್ ಚೌಳಿಕಾಯಿ ತೊಗೊಂಡಿನಿ. ಅದಕ್ಕೆ 2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಮತ್ತು ಒಂದು ಮುಷ್ಟೇಟ್ ಕೊತ್ತಂಬರಿ, ಆಮೇಲೆ ಒಂದು 100 ಗ್ರಾಮ್ನಷ್ಟು ಶೇಂಗಾ ಚೆಂದಾಗಿ ಹುರ್ಕೊಂಡು ಸಿಪ್ಪೆ ತಗೊಂಡು ಪುಡಿ ಮಾಡಿ ಇಟ್ಕೊಂಡಿನಿ. ಮತ್ತು ಇದಕ್ಕೆ ಖಾರಕ್ಕೆ ನಾನು ಅಚ್ಚ ಖಾರದ ಪುಡಿ ಹಾಕೋದಿಲ್ಲ, ಬದಲಾಗಿ ಹಸಿಮೆಣ್ಸಿನ್ಕಾಯಿ ಒಂದು 10ರಿಂದ 15 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ನೀವು ನಿಮ್ಮ ಖಾರಕ್ಕೆ ತಕ್ಕಂಗೆ ನೀವು ಹಾಕೋಬೋದು. ಈಗ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ನಾನಿಲ್ಲಿ ಗ್ಯಾಸ್ ಹಚ್ಕೊಂಡು ಕಡಾಯಿ ಇಟ್ಕೊಂಡಿನಿ. ಈಗ ಇದಕ್ಕೆ ತೊಳೆದು ಇಟ್ಕೊಂಡಿದ್ದು ಚೌಳಿಕಾಯಿ ಹಾಕ್ಕೊಂಡು ಸ್ವಲ್ಪ ನಾನು ಮೊದಲೇದು ಮುಂಚೆನೇ ತೊಳೆದು ಇಟ್ಕೊಂಡಿದ್ದೆ ಅದು, ಹಾಗಾಗಿ ಮತ್ತೊಂದು ಸ್ವಲ್ಪ ತೊಳ್ಕೊಂಡಿನಿ. ಈಗ ಇದಕ್ಕೆ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋನು. ಎಣ್ಣೆ ಹಾಕ್ಕೊಂಡು ಚೆಂದಂಗೆ ಹುರ್ಕೋಬೇಕು. ಹ್ಯಾಂಗಂದ್ರೆ ಇದ್ರದ್ದು ಕಲರ್ ಚೇಂಜ್ ಆಗಬೇಕು. ಈಗ ಏನು ತರಿ ತರಿ ಹುರ್ಕೊಳ್ಳೋದು ಅಂತಾರಲ್ಲ, ಹಂಗೆ ಕಲರ್ ಚೇಂಜ್ ಆಗೋವರೆಗೆ ಹ್ಯಾಂಗೆ ಎಷ್ಟು ಚಂದ ಹುರ್ಕೋತೀರಿ ಪಲ್ಯ ಅಷ್ಟು ಚಂದ ಆಗ್ತದೆ. ಕಲರ್ ಚೇಂಜ್ ಈಗ ಚೇಂಜ್ ಆಯ್ತು ನೋಡಿರಿ ಕಲರ. ಅದಕ್ಕೆಲ್ಲ ಹಸಿ ವಾಸನೆ ಹೋಗಬೇಕು, ಹಂಗೆ ಹುರ್ಕೊಳ್ಳೋಣ. ಈಗ ಇದು ಹುರ್ಕೊಂಡಾಗ್ಯದ, ಚೌಳಿಕಾಯಿ ಚಂದ ಹುರ್ಕೊಂಡು ತೊಕ್ಕೊಂಡು ಇಟ್ಕೊಳ್ಳೋನು. ಈಗ ಇದನ್ನು ತೊಕ್ಕೊಂಡು ಇಟ್ಕೊಂಡು ಹೊಳ್ಳಿ ಅದೇ ಕಡಾಯಿ ಇಟ್ಕೊಂಡು ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋನು. ನಾನು ಅದು ಸ್ಪೂನ್ಲೆ ಹಾಕ್ಲಾತಿಲ್ಲ, ಹಾಗೆ ಹಾಕಾಕತ್ತೀನಿ. ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದ ನಂತರ ಅದಕ್ಕೆ 2 ಸ್ಪೂನ್ ಜೀರಿಗೆ. ಇಲ್ಲಿ ನಾನು ಸಾಸಿವೆ ಹಾಕಕತ್ತಿಲ್ಲ, ಸಾಸಿವೆ ನೀವು ನಿಮ್ಗೆ ಇಷ್ಟ ಇದ್ರೆ ನೀವು ಹಾಕೋಬೋದು. ಈಗ 2 ಸ್ಪೂನ್ ಜೀರಿಗೆ ಆಗಿಂದ ನಾನು ಆವಾಗಲೇ ಕರಿಬೇವು ಇಟ್ಕೊಂಡಿದ್ದು ತೋರಿಸಿಲ್ಲ, ಈಗ ಕರಿಬೇವು ಹಾಕ್ಕೊಳತ್ತೀನಿ. ಕರಿಬೇವು ಹಾಕೊಂಡ ನಂತರ ಅದು ಎಣ್ಣೆ ಬಕ್ಕಳು ಬಿಸಿ ಆಗ್ಯದ, ಜಲ್ದಿ ಸಿಡಿಲಿಕತ್ತದ. ಹಾಗೆ ಉಳ್ಳಾಗಡ್ಡಿ ಹಾಕ್ಕೊಳ್ಳೋನು. ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗುತ್ತನ, ಅಂದ್ರೆ ಉಳ್ಳಾಗಡ್ಡಿದು ಗೋಲ್ಡನ್ ಕಲರ್ ಅಂತಾರಲ್ಲ, ಹಂಗಾಗುತ್ತನ ಚೆಂದಾಗಿ ಹುರ್ಕೊಳ್ಳೋನು. ಇದು ಹಸಿ ವಾಸನೆ ಹೋಗುತ್ತನ ಹುರ್ಕೊಂಡೇವಂದ್ರೆ ಪಲ್ಯ ರುಚಿ ಆಗ್ತದೆ ನೋಡಿರಿ. ಇದು ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಅಚ್ಚ ಖಾರದ ಪುಡಿ ಟೊಮೆಟೊ ಎಲ್ಲ ಹಾಕ್ತಾರೆ. ನಾ ಹಂಗೆ ಹಾಕಕತ್ತಿಲ್ಲ, ನಮ್ಮ ಮನ್ಯಾಗ ಹೀಗೆ ಉಣ್ತಾರೆ, ಹೀಗೆ ಭಾಳ ಇಷ್ಟಪಟ್ಟು ಊಟ ಮಾಡ್ತಾರೆ. ಹಾಗಾಗಿ ನಾ ಹಿಂಗೆ ಮಾಡಕತ್ತೀನಿ. ಈಗ ಇದಕ್ಕೆ ಒಂದು ಸಣ್ಣ ಸಣ್ಣ ಸ್ಪೂನ್ಲೆ 1 ಸ್ಪೂನ್ ಅರ್ಶಿಣ ಪುಡಿ ಹಾಕ್ಕೊಂಡಿನಿ. ಆಮೇಲೆ ಅರ್ಶಿಣ ಪುಡಿ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ.
ಹಂಗಂದ್ರೆ ಇದು ಕಲರ್ ಚೇಂಜ್ ಆಗೋದು ನಿಮ್ಗೆ ಗೊತ್ತಾಗ್ತದೆ. ಇದಕ್ಕೇನು ನೀರು ಹಾಕಬೇಕು ಕುದಿಸ್ಬೇಕಂತೇನಿಲ್ಲ, ಲಾಸ್ಟಿಗೆ ಸ್ವಲ್ಪ ಹಾಕಿದ್ರೆ ಸಾಕು. ಈಗ ಹಸಿ ಮೆಣ್ಸಿನ್ಕಾಯಿ ಏನು ರುಬ್ಕೊಂಡು ಇಟ್ಕೊಂಡಿನಲ್ಲ ಅದನ್ನು ಹಾಕ್ಕೊಳಕತ್ತೀನಿ. ಖಾರ ನಿಮ್ಮ ಮನ್ಯಾಗ ನೀವು ಹೆಂಗೆ ಉಣ್ತೀರಿ ಹಂಗೆ ಒಂದು ಸ್ವಲ್ಪ ಖಾರ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಾನೊಂದು 10ರಿಂದ 15 ಮೆಣ್ಸಿನ್ಕಾಯಿ, ಅಷ್ಟೇನು ಖಾರ ಇರಲಿಲ್ಲ ಅದು. ಇದೆಲ್ಲ ಹಾಕ್ಕೊಂಡು ಇದು ಖಾರದ್ದು ಹಸಿ ವಾಸನೆ ಹೋಗಬೇಕು. ಇಲ್ಲಾಂದರೆ ಹೆಂಗಾಗ್ತದೆ, ಹಸಿ ಮೆಣ್ಸಿನ್ಕಾಯಿ ಖಾರ ಖಾರ ಬಂದುಬಿಡ್ತದೆ ಬಾಯಾಗ. ಹಾಗಾಗಿ ಚಂದಂಗೆ ಹುರ್ಕೋಬೇಕು ಹಸಿ ವಾಸನೆ ಹೋಗುವಂಗೆ. ಇಲ್ಲಿ ನೋಡಿ ನಾ ಹುರ್ಕೊಂಡಿನಿ ನೋಡಿರಿ. ಇದಾದ ನಂತರ ಹುರ್ಕೊಂಡು ಏನು ತಕ್ಕೊಂಡು ಇಟ್ಕೊಂಡಿದ್ವಲ್ಲ ಚೌಳಿಕಾಯಿ ಅಥವಾ ಗೋರೆಕಾಯಿ, ಅದನ್ನು ಹಾಕೊಳ್ಳೋಣ. ಹಾಕ್ಕೊಂಡು ಈಗ ಹಾಕ್ಕೊಂಡಿನಿ ನೋಡಿರಿ. ಇದೆಲ್ಲ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಒಂದು ಮಿಕ್ಸ್ ಕೊಡೋಣ. ಆಯಿತು, ಸ್ವಲ್ಪ ತಿರುವಿದ ನಂತರ ಇದಕ್ಕಿನ್ನೇನಿಲ್ಲ, ಇನ್ನೇನು ಭಾಳ ಹಾಕುವಂಗಿಲ್ಲ. ಒಂದು ಸ್ವಲ್ಪ ಈಗ ನಾವು ಆಗಲೇ ಮಾಡಿ ಇಟ್ಕೊಂಡಿದ್ವಲ್ಲ ಶೇಂಗಾ ಪುಡಿ, ಅದನ್ನು ಹಾಕ್ಕೊಳ್ಳೋಣ. ಈಗ ಇಲ್ಲ ಸಾರಿ, ಉಪ್ಪು ಹಾಕ್ಕೊಂಡಿನಿ, ನನಗೂ ಆವಾಗಲೇ ನೆನಪಿರಲಿಲ್ಲ. ಒಂದು 2 ಸ್ಪೂನ್, ಚಿಕ್ಕ ಸ್ಪೂನ್ಲೆ 2 ಸ್ಪೂನ್ ಉಪ್ಪು ಹಾಕ್ಕೊಂಡೀನಿ. ಉಪ್ಪು ಹಾಕ್ಕೊಂಡು ನೀವು ಆವಾಗ ಮೊದಲೇ ಹಾಕಬೇಕಂತೇನಿಲ್ಲ, ಉಪ್ಪು ಈಗ ಹಾಕ್ಕೊಂಡ್ರು ನಡೀತದೆ. ಅದಕ್ಕೆ ನಾವು ಉಪ್ಪು ಹಾಕ್ಕೊಂಡು ಆಮೇಲೆ ಶೇಂಗಾ ಪುಡಿ ಏನು ಮಾಡಿ ಇಟ್ಕೊಂಡಿದ್ವಲ್ಲ ಸಿಪ್ಪೆ ತೊಗೊಂಡು ಅದನ್ನ ಈಗ ಶೇಂಗಾ ಪುಡಿ ಹಾಕೊಳ್ಳೋಣ, ನಮಗೆ ಎಷ್ಟು ಬೇಕಷ್ಟು. ನಾನಿಲ್ಲಿ ಒಂದು 2ರಿಂದ 3 ಸ್ಪೂನ್, ದೊಡ್ಡದು ಟೇಬಲ್ ಸ್ಪೂನ್ ಅಂತಾರಲ್ಲ ಆ ಸ್ಪೂನಲ್ಲೇ 3 ಸ್ಪೂನ್ ಹಾಕ್ಕೊಂಡೀನಿ. ಇದಾದ ನಂತರ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಇದಾಗಿಂದ ಕೊತ್ತಂಬರಿ ಏನು ಹೆಚ್ಚಿಟ್ಕೊಂಡಿವಲ್ಲ ಇದು ಹಾಕೊಳ್ಳೋಣ. ಈಗ ನಾ ಇದು ನೀರು ಹಾಕ್ಲಾರ್ದ ಕಾರಣ ಅಂದ್ರೆ ಇದು ಈರುಳ್ಳಿನೂ ಎಣ್ಣೆಯೊಳಗೆ ಹುರ್ಕೊಂಡಿರ್ತೀವಿ, ಮತ್ತು ನಂತರ ಇದು ಚೌಳಿಕಾಯಿನೂ ಎಣ್ಣೆ ಒಳಗೆ ಹುರ್ಕೊಂಡಿರ್ತೀವಿ. ಆಲ್ಮೋಸ್ಟ್ ಆಲ್ ಅಲ್ಲೇ ಪಲ್ಯ ಬೆಂದಿರ್ತದೆ. ಈ ಸ್ವಲ್ಪ ಭಾಳ ಉದುರು ಉದುರು ಅನ್ಸಕತ್ತಂದ್ರೆ ಸ್ವಲ್ಪ ಲಾಸ್ಟಿಗೆ ಎಲ್ಲ ಆಗಿಂದ ಪಲ್ಯ ಮಿಕ್ಸ್ ಕೊಟ್ಟಿಂದ ಒಂದು ಚೂರು ಒಂದು 2ರಿಂದ 3 ಸ್ಪೂನ್ ಆಗಷ್ಟು ನೀರು ಹಾಕೋಬೇಕು. ಭಾಳ ಹಾಕೋಬಾರ್ದು, ನೀರು ಹಾಕ್ಕೊಂಡ್ರೆ ಅಷ್ಟು ಚಲೋ, ಭಾಳ ನೀರು ಹಾಕ್ಕೊಂಡ್ರೆ ಅಷ್ಟು ಚಲೋ ಅನ್ಸೋದಿಲ್ಲ ಪಲ್ಯ. ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸರಿ ತಿರುವನು. ತಿರುವಿ ಇದಾದ ನಂತರ ಕೊತ್ತಂಬರಿ ಆವಾಗಲೇ ಹೇಳಿದ್ನಲ್ಲ, ಕೊತ್ತಂಬರಿ ಈಗ ಹಾಕೋಬೇಕು. ಕೊತ್ತಂಬರಿ ಹಾಕ್ಕೊಂಡು ಈಗ ಒಂದು ತಟ್ಟೆ ಮುಚ್ಚಿ ಒಂದು ಸ್ವಲ್ಪ ಒಂದು 2 ನಿಮಿಷ ಗ್ಯಾಸ್ ಸಣ್ಣ ಇಟ್ಕೊಂಡು ಪಲ್ಯ ಬೇಯಿಸಿದ್ರೆ ಮುಗೀತು. ಈಗ ನೋಡಿರಿ, ನಾ ಇದಕ್ಕೆ ತಟ್ಟೆಗೆ ಸರ್ವ್ ಮಾಡ್ಲಾಕತ್ತೀನಿ ಚೌಳಿಕಾಯಿ ಪಲ್ಯ. ಮತ್ತು ಆಮೇಲೆ ಬಿಸಿ ರೊಟ್ಟಿ ನಾ ಮಾಡ್ಕೊಂಡು ಇಟ್ಕೊಂಡೀನಿ. ಜೋಳದ ರೊಟ್ಟಿ, 2 ಜೋಳದ ರೊಟ್ಟಿ ಪಲ್ಯ ಹಚ್ಕೊಂಡು ಉಂಡ್ರೆ 2 ಉಣ್ಣೋರು 3 ಉಣ್ತಾರೆ. ಈಗ ನಾನು ಇದಕ್ಕೆ ರೊಟ್ಟಿ ಇಟ್ಕೊಂಡು ಮತ್ತು ರೊಟ್ಟಿನೂ ಆಮೇಲೆ ಮೊದಲೇ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ಸಾಂಬಾರು ಮಾಡೀನಿ ಇವತ್ತು, ಬೇಳೆ ಸಾಂಬಾರು. ಅದಿಷ್ಟು ನೋಡಿರಿ, ಮಾಡ್ಕೊಂಡು ನೋಡಿರಿ. ಈಗ ನಾನು ನಮ್ಮ ಮನ್ಯಾಗ ಹ್ಯಾಂಗೆ ಮಾಡ್ತಾರೆ ಹಂಗೆ ಮಾಡೀನಿ, ನೀವು ಮಾಡಿಕೊಂಡು ಉಂಡು ನೋಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.